Hello friends, Shobha Motekar ಚಾನಲ್ಗೆ ಸ್ವಾಗತ. ನಾನಿವತ್ತು ಕರಿ ಎಳ್ಳಿನ ಹೋಳಿಗೆ ಹೇಗೆ ಮಾಡ್ಬೇಕು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಬೌಲಷ್ಟು ನಾನು ಕರಿ ಎಳ್ಳು ತೊಗೊಂಡಿದ್ದೀನಿ. ಅಳತೆಯಲ್ಲಿ ಅದು 250 ಗ್ರಾಮ್ ಇದೆ. ಒಂದು ಬೌಲಷ್ಟು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ, ಅದು ಕೂಡ 250 ಗ್ರಾಮ್ ಇದೆ. ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದು ಕೂಡ 250 ಗ್ರಾಮ್ ಇದೆ. ಇಲ್ಲಿ ನಾನು ಜಾಜಿಕಾಯಿ ಹಾಗೂ ಏಲಕ್ಕಿ ಒಣಶುಂಠಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಒಂದು ಸ್ಪೂನ್ ಅಷ್ಟಿದೆ. ಈಗ ನಾವೇನು ಮಾಡಬೇಕಂತಂದರೆ ಕರಿ ಎಳ್ಳು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಅದು ನಾವು ಮಂದ ಉರಿಯಲ್ಲಿ ಹುರ್ಕೊಳ್ಳೋಣ ನೋಡ್ರಿ. ನಾನಿಲ್ಲಿ ಕಡಾಯಿ ಒಂದು ಗ್ಯಾಸ್ ಒಲೆ ಮೇಲೆ ಇಟ್ಟಿದ್ದೇನೆ ನೋಡ್ರಿ. ಈಗ ಇದರಲ್ಲಿ ಎಳ್ಳನ್ನು ಹಾಕ್ತೇನೆ ನೋಡ್ರಿ. ಎಳ್ಳು ಹುರಿಬೇಕಾದ್ರೆ ನೋಡ್ರಿ ಜೋರು ಇಡಬಾರ್ದು ನೋಡ್ರಿ, ಗ್ಯಾಸ್ ಒಲೆಯನ್ನು ಲೋ ಫ್ಲೇಮಲ್ಲಿ ಇಡಬೇಕು. ಯಾಕಂದ್ರೆ ಎಳ್ಳು ಸುಟ್ರೆ ನೋಡ್ರಿ ಕೈ ಆಗಿಬಿಡ್ತೈತೆ ನೋಡ್ರಿ, ಅದು ನಮ್ಮ ಹೋಳಿಗೆ ಸರಿಯಾಗಿ ಬರೋದಿಲ್ಲ. ಆಮೇಲೆ ನಾವು ಹುರಿಬೇಕಾದ್ರೆ ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಅದು ಚಟಪಟ ಅಂಥೇಳಿ ಸೌಂಡ್ ಬರ್ತೈತೆ ನೋಡ್ರಿ. ಒಂದು 5 ನಿಮಿಷದವರೆಗೆ ನಾವಿದು ಲೋ ಫ್ಲೇಮಲ್ಲಿ ಹುರಿಬೇಕು ನೋಡ್ರಿ. ನೋಡ್ರಿ ಈಗ 5 ನಿಮಿಷ ಆಗಿದೆ ನೋಡ್ರಿ, ಸೌಂಡ್ ಬರಾಕತ್ತೈತೆ ನೋಡ್ರಿ. ಈಗ ಎಳ್ಳು ಸಿಡಿಯೋದು. ಈಗ ನಮ್ದು ಎಳ್ಳಿದು ಚೆನ್ನಾಗಿ ಹುರಿದವ್ರಿ. ಈಗ ಘಮ ಘಮ ವಾಸನೆನೂ ಬರಾಕತ್ತೈತೆ ನೋಡ್ರಿ ಎಳ್ಳು ಹುರಿದಿದ್ದು. ಈಗ ಇದನ್ನ ನಾವು ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡೋಣ್ರಿ. ನೋಡ್ರಿ ಎಳ್ಳೆಲ್ಲ ತಣ್ಣಗಾಗಿದಾವೆ ನೋಡ್ರಿ. ಈಗ ಇದನ್ನು ನಾವೀಗ ಮಿಕ್ಸಿಗೆ ಹಾಕೊಳ್ಳೋಣ ನೋಡ್ರಿ. ಇದ್ರ ಜೊತೆನೇನು ನಾವು ಬೆಲ್ಲ ಹಾಗೂ ಅದು ಏಲಕ್ಕಿ ಶುಂಠಿ ಎಲ್ಲ ಜಾಜಿಕಾಯಿ ಪುಡಿ ಮಾಡಿ ಇಟ್ಕೊಂಡೇವಲ್ರಿ, ಅದು ಹಾಕೊಳ್ಳೋಣ ರೀ. ಈಗ ನಾವು ಮಿಕ್ಸಿ ಮಾಡಿದ ನಂತರ ನಿಮ್ಗೆ ತೋರಿಸ್ತೇನೆ ನೋಡ್ರಿ ಹೆಂಗಾಗಿರ್ತೈತಿ ನೋಡ್ರಿ. ಎಲ್ಲ ಮಿಕ್ಸಿಗೆ ಹಾಕೊಂಡು ಬಂದೇನೆ ನೋಡ್ರಿ. ಇದೊಂದು ಕಡಾಯಿಗೆ ಅಥವಾ ಎದ್ರೊಳಗರ ಬುಟ್ಟಿಯೊಳಗೆ ಹಾಕಿ ನಾವು ಹೂರ್ನ ಅದಕ್ಕೆ ಕಲಸೋಣ ನೋಡ್ರಿ. ಈಗ ನೋಡ್ರಿ ಒಂದು 1/4 kg ಕರಿ ಎಳ್ಳು, ಒಂದು 1/4 kg ಬೆಲ್ಲ ನೋಡ್ರಿ. ನಾವು ತೊಗೊಳ್ಳೋ ಹಿಟ್ಟು ನಾದುವಾಗ ಸ್ವಲ್ಪ ಹಿಟ್ಟು ಜಾಸ್ತಿ ನಾದಿದ್ರೂ ನಡಿತೈತೆ ನೋಡ್ರಿ. ಯಾಕಂದರೆ ಇದು ಎರಡೂ ಕೂಡಿ ಒಂದು ಅರ್ಧ kg ಸಮೀಪ ಆಗ್ತೈತೆ ನೋಡ್ರಿ. ಈಗ ನಮಗೀಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳ್ಳೋದು ನೋಡ್ರಿ. ಇದು ಜಾಸ್ತಿ ಒಮ್ಮೆ ನೀರು ಹಾಕೊಳ್ಳೋದು ಬ್ಯಾಡ್ರಿ.
ಯಾಕಂದ್ರೆ ನೀರು ಜಾಸ್ತಿ ಹಿಡಿಯಂಗಿಲ್ಲ ರೀ ಇದಕ್ಕೆ. ನೋಡಿರಿ ಎಷ್ಟು ಲಘು ಸ್ವಲ್ಪ ನೀರು ಹಾಕೇನಿ ನೋಡಿರಿ ನಾನು. ಈಗ ನಮ್ದು ಹೂರ್ಣನೂ ತಯಾರಾಗೈತಿ. ಈಗ ನಾ ಹೋಳ್ಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ನೋಡಿರಿ. ನೋಡಿರಿ ಈಗ ನಾವು ಹಿಟ್ಟನ್ನ ಅದ್ಕೊಳ್ಳೋದು ನೋಡಿರಿ. ಈಗ ಅದು ಒಂದು 1/4 kg ಅಷ್ಟು ಹಿಟ್ಟು ಐತ್ರಿ ಅದು. ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ನಾದ್ಕೊಳ್ಳೋದು ನೋಡಿರಿ. ಹೋಳ್ಗೆ ಹಿಟ್ಟನ್ನು ನಾವು ಹೆಂಗೆ ಕಲಿಸ್ತೇವಲ್ಲ ರೀ, ಇದು ಕೂಡ ಹಂಗೆ ಕಲಿಸ್ಕೋಬೇಕು ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಮ್ಗೆ ಹೋಳ್ಗೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು ನೋಡಿರಿ. ಒಮ್ಮೆಲೆ ನೀರು ಹಾಕಕ್ಕೆ ಹೋಗಬೇಡ್ರಿ. ಎಷ್ಟು ಬೇಕಷ್ಟು ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪ ನಾವು ನೀರು ಹಾಕ್ಕೊಂಡು ನಾದಿಟ್ಕೊಳ್ಳೋದು ನೋಡಿರಿ. ನೋಡಿರಿ ಹಿಟ್ಟು ಈ ಥರ ನಾದ್ಕೋಬೇಕು. ಮುಚ್ಚಿಡೋಣ ನೋಡಿರಿ. ಇದೊಂದು 10ರಿಂದ 15 ನಿಮಿಷ ರೆಸ್ಟಿಗೆ ಬಿಡೋಣ ನೋಡಿರಿ.
ನೋಡಿರಿ, ನಮ್ದು ಹೂರ್ಣನೂ ತಯಾರೈತಿ,
ಹಿಟ್ಟು ನೆನೆದೈತೆ ನೋಡ್ರಿ. ಈಗ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ಳೋದು ನೋಡ್ರಿ ಅದ್ರೊಳಗೆ. ನೋಡಿರಿ ನಮ್ಗೆ ಎಷ್ಟು ಬೇಕಲ್ಲ ಹೋಳ್ಗೆ ಸಣ್ಣ ಬೇಕಂದ್ರೆ ಸ್ವಲ್ಪ ದೊಡ್ಡ ತಗೋರಿ, ಸಣ್ಣ ಬೇಕಂತಂದ್ರೆ ಉಳ್ಳಿ ಒಂದೀಟ ದೊಡ್ಡದು ಹಿಡೀರಿ. ನಮ್ಗಷ್ಟು ಸಣ್ಣದು ಬೇಕಾಗೈತೆ ನೋಡಿರಿ, ಸಣ್ಣ ಸಣ್ಣ ಹೋಳ್ಗೆ. ಹಿಂಗಾಗಿ ನಾವು ಹಿಟ್ಟು ಸ್ವಲ್ಪ ಸಣ್ಣನ ತೊಗೊಂಡಿಂದ ಸಣ್ಣದು ಉಳ್ಳಿ ಅದ್ರೊಳಗೆ ಎಷ್ಟು ಬೇಕಲ್ಲ ಅಷ್ಟು, ಎಷ್ಟು ಹಿಡಿಸ್ತೈತೆ ಅಷ್ಟು ಹೂರ್ಣ ತುಂಬ್ರಿ ಒಳಗೆ ನಿಧಾನವಾಗಿ. ಸ್ವಲ್ಪ ಸ್ವಲ್ಪ ಹಿಟ್ಟು ನೋಡಿರಿ, ಒಣ ಹಿಟ್ಟು ಒಂದು ಸ್ವಲ್ಪ ಹಚ್ಚಿ ಲಟ್ಟಿಸ್ಕೋಬೇಕು ನೋಡಿರಿ. ಇದಕ್ಕೆ ಹಿಟ್ಟು ಹಚ್ಚಿ ಲಟ್ಸಿದ್ರು ನಡೀತೈತ್ರಿ, ಎಣ್ಣೆ ಹಚ್ಚಿ ಲಟ್ಸಿದ್ರು ನಡೀತೈತೆ ನೋಡಿರಿ. ನಾನೀಗ ಹಿಟ್ಟು ಹಚ್ಚಿ ಲಟ್ಟಿಸಿ ತೋರ್ಸಾಕತ್ತೈತೆ ನೋಡಿರಿ ಇದು. ನೋಡಿರಿ ಈಗ ನೋಡಿರಿ ಮತ್ತೊಂದು ಉಳ್ಳಿ ತೊಗೊಂಡು ಒಂದು ಹೋಳಿಗೆ ಆಗುವೊಳಗಾಗಿ ಮತ್ತೊಂದು ನಾವು ಇಲ್ಲಿ ಲಟ್ಟಿಸಿ ರೆಡಿ ಮಾಡೋಣ ನೋಡಿರಿ. ನೋಡಿರಿ ಹಿಟ್ಟು ಹಚ್ಚಿದ್ರೆ ಹರಿಯಂಗಿಲ್ಲ ನೋಡಿರಿ ಹೋಳ್ಗೆ.
ನೋಡಿರಿ, ಸಣ್ಣ ಮಾಡಿದ್ದಕ್ಕೆ ನಾವು ಒಂದೇ ತವಿ ಒಳಗೆ ಎರಡು ಹೋಳಿಗೆ ಹಾಕಿದ್ದೇವೆ ನೋಡಿರಿ. ನೋಡಿರಿ ಎಷ್ಟು ಚಲೋ ಬಂದೈತೆ ನೋಡಿರಿ ಹೋಳಿಗೆ ರೀ. ನೋಡಿರಿ, ನಾವು ಈಗ ಒಂದು ಹೋಳ್ಗೆನ ಎಣ್ಣೆ ಹಚ್ಚಿ ಮಾಡೋದು ಹೆಂಗಂತ ತೋರಿಸ್ತೇನೆ ನೋಡಿರಿ. ಎಣ್ಣೆ ಹಚ್ಚಿ ಮಾಡಿದ್ರು ನಡಿತೈತ್ರಿ, ಹಿಟ್ಟು ಹಚ್ಚಿ ಮಾಡಿದ್ರು ನಡಿತೈತೆ ನೋಡಿರಿ ಹೋಳ್ಗೆ. ಎರಡೂ ಚಲೋ ಆಗ್ತಾವೆ ನೋಡಿರಿ. ನಿಮ್ಗೆ ಯಾವ ಬೇಕು ಅದು ಮಾಡ್ಕೊರಿ. ಎಣ್ಣೆ ಹಚ್ಚಾರ ಮಾಡಿರಿ ಅಥವಾ ಹಿಟ್ಟು ಹಚ್ಚಾರ ಮಾಡಿರಿ, ಎರಡೂ ಚಲೋ ಬರ್ತಾವೆ ನೋಡಿರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ ಎಳ್ಳಿನ ಹೋಳ್ಗೆ. ಹಿಟ್ಟಿಲೇನು ಮಾಡಿದ್ದು ಅದಾವು, ಎಣ್ಣೆಲೇನು ಮಾಡಿದ್ದು ಅದಾವು ನೋಡಿರಿ ಫ್ರೆಂಡ್ಸ್. ಇದು ಈ ನನ್ನ ಚಾನಲ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಧನ್ಯವಾದಗಳು ಫ್ರೆಂಡ್ಸ್.